ದಿನ ಒಂದೊಂದು ತೊಡುವಳಿಗೆ ಗೊತ್ತಾಗ್ತದ ಅದು.
ಹೌದಪ್ಪ,
ದಿನಕ್ಕೊಂದೊಂದು ರೀತಿಯ ಆಭರಣ ತೊಟ್ಟು, ದಿನಕ್ಕೊಂದೊಂದು ರೀತಿಯ ಸೀರೆಯನ್ನು ಉಟ್ಟು ನನ್ನ ಗಂಡನಿಗಾಗಿ ಕಾಯುತ್ತಾ ಇರುವವಳು ನಾನು.
ಹೌದು ಹೌದಪ್ಪ.
ನನ್ನ ಗಂಡನಿಗೆ ಇಷ್ಟ ಇಲ್ಲ ಅಂತ ಆದ್ಮೇಲೆ ಬೇಡ.
ಅಮ್ಮ, ಕರಿಮಣಿ ಒಂದಿರ್ಲಿ, ಸತ್ತ ಮೇಲೆ ತೆಗೆಯುವ. ಬೇಡ, ಈಗ ಬೇಡ.
ಕರಿಮಣಿ ತಕೊಂಡು ಕರ್ಪತಿ.
ಎಂತದಮ್ಮ, ಎಂತಾಯ್ತು?
ನೀನ್ ನನ್ನ ಮಾತ್ರ ಕೊಲ್ಲುದಿಲ್ಲ, ನನ್ನ ಗಂಡು ಕೊಲ್ತೀಯಾ? ಹಾ, ನೀನ್ ಕೆನ್ನೆ ಬಾರಿಸ್ತೇನೆ ಮತ್ತೆ.
ಇಲ್ಲ
ಕರಿಮಣಿ ತಗೊಂಡು ಸಾಯ್ಲಿಕ್ಕೆ ನನ್ನ ಗಂಡಿಗೆ ಏನಾಗಿದ್ಯಾ?
ಅಲ್ಲ, ಸತ್ತ ಮೇಲೆ ತೆಗೆಯುವ ಅಂದೆ ನಾನು.
ಯಾಕೆ ಅದೊಂದು ಮೊದಲು ತಗೋ.
ಇಲ್ಲ ಬೇಡ, ನೀವು ಗಡಿಬಿಡಿಯಲ್ಲಿ ತೆಗೆದು ಬಿಟ್ರೆ ಕಷ್ಟ.
ನನಗೆ ಗೊತ್ತಾಗುದಿಲ್ವ ಅದು?
ಅಮ್ಮ
ಪ್ರಜ್ಞೆ ಇಲ್ದಿದ್ದವಳ ಏನೆಲ್ಲ ಹೇಳ್ತೀಯ ಮತ್ತೆ?
ಅಮ್ಮ, ಈಗ ಸಾಯುವವರು ನೀವು, ಇಷ್ಟು ಒಳ್ಳೆ ಸೀರೆ ಬೇಡ,
ಏನ್ ತೆಗೆಯುವುದು?
ಇಷ್ಟು ಒಳ್ಳೆ ಸೀರೆ ಬೇಡ,
ಸೀರೆಯಲ್ಲಿ ಬಿಡಿಸುದಾ?
ಬಿಡಿಸ್ತ್ರ ನೋಡು.
ನೀನು ಅದಕ್ಕೂ ಹಿಂದಾದವಳಲ್ಲ. ನೋಡುವ, ನೋಡುದಾ? ಏನ್ ನೋಡುದು?
ಹಾಗೆಲ್ಲ ಹಳೆ ಸೀರೆ ಉಂಟ ನೋಡುವ.
ಹೌದೇ, ಒಂದು ಹಳೆ ಸೀರೆ ಇದ್ರೆ ಕೊಡು.
ಅಮ್ಮ, ನನ್ನ ಹತ್ರ ಹಳೇ ಸೀರೆ ಇಲ್ಲ, ಎಲ್ಲ ಹೊಸ ಸೀರೆ.
ಮತ್ತೆ ನಾನೇ ಕೊಟ್ಟಿದ್ದಲ್ವಾ?
ಹೌದು.
ಆಯ್ತು, ನಾನೇ ಹುಡುಕಿ ತಗೊಳ್ತೇನೆ.
ಹಾ ಹಾ,
ಸಖಿ, ಇದುವರೆಗೆ ನಿಮ್ಮನ್ನೆಲ್ಲ ನೋಡಿಕೊಂಡವಳು ನಾನು ಅಲ್ವೇನೆ? ನಾ ಸತ್ರೆ ಮುಂದೆ ನಿಮ್ಮನ್ನೆಲ್ಲ ನೋಡಿಕೊಳ್ಳುವುದು ಯಾರೇ? ಅದೇ ಚಿಂತೆ ನನಗೆ.
ನಾನೆಲ್ಲರಿಗೂ ಒಂದು ತಿಳಿಸಿ ಬಿಡ್ತೇನೆ.
ಹೇಳಮ್ಮ ನನ್ನ ಕುರಿತು.
ಕೂತ್ಕೊಳ್ಳಿ ನೀವು, ಮಾತಾಡಬೇಡಿ. ಸೇರಿರುವಂತ
ಸ್ವಲ್ಪ ಜೋರಾಗಿ ಹೇಳು, ಎಲ್ಲರಿಗೂ ಕೇಳಲಿ.
ಹಾ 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 ಸರಿ ಹೇಳಿ.
ನನ್ನ ವಿಷಯ ಮಾತಾಡುದಲ್ವಾ? ಸ್ವಲ್ಪ ಜೋರಾಗಿ ಹೇಳು.
ಸಖಿವ್ರಾತದವರಲ್ಲೆಲ್ಲ ಒಂದು ವಿನಂತಿ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸತ್ಯಭಾಮಾದೇವಿಯವರು ಇವತ್ತು ಸಾಯುವಂಥ ಮನವನ್ನು ಮಾಡಿದ್ದಾರೆ. ಅನ್ನವನ್ನು ಕೇಳಿದರೆ ಚಿನ್ನವನ್ನೇ ಇತ್ತವರು, ಚಿನ್ನದಂಥ ಮನಸ್ಥಿತಿಯುಳ್ಳವರು. ಹಾಗಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎನ್ನುವ ಕಾರಣಕ್ಕಾಗಿ ಒಂದು 2 ನಿಮಿಷಗಳ ಕಾಲ ಎದ್ದು ನಿಲ್ಲಿ ಮೌನಾಚರಣೆಯನ್ನು ಮಾಡಬೇಕು. ದಯವಿಟ್ಟು ಎದ್ದು ನಿಲ್ಲಿ. ಮೌನಾಚರಣೆ ಮಾಡಲೇಬೇಕು ನಾವು, ಆತ್ಮಕ್ಕೆ ಶಾಂತಿ ಸಿಗಲೇಬೇಕು ಅವರಿಗೆ. ಆ ಕಾರಣಕ್ಕಾಗಿ ಮೌನಾಚರಣೆ. ಮಾತಾಡಬೇಡಿ, ಮಾತಾಡಬೇಡಿ, ಮೌನಾಚರಣೆ ಆಗ್ತಾ ಉಂಟು. ನಿಲ್ಲಿ ನಿಲ್ಲಿ, ಹೇಳಿ ಮೌನಾಚರಣೆ.
ಯಾಕೆ ಮೌನಾಚರಣೆ ಮಾಡುದು? ಯಾಕೆ
ನೀವು ಸಾಯಿಸು, ಆತ್ಮಕ್ಕೆ ಶಾಂತಿ ಸಿಗಲಿ.
ಈಗ ಮೌನಾಚರಣೆ ಸತ್ತ ಮೇಲೆ ಮಾಡುವುದಾ, ಸಾಹಿತ್ಯದ ಮೊದಲೇ ಮಾಡುವುದಾ?
ಈಗ ಅದು ಸತ್ತ ಮೇಲೆ ಮಾಡುದಾಗಿತ್ತು ನಾವು, ಆದರೆ ನಿಮಗೆ ಗೊತ್ತಾಗ್ಬೇಕಲ್ಲ, ಅದಕ್ಕಾಗಿ ಪೂರ್ವದಲ್ಲಿ
ಹಾ, ಸತ್ತ ಮೇಲೆ ಮಾಡಿದ್ರೆ ಸತ್ತವರಿಗೆ ಗೊತ್ತಾಗುದಿಲ್ಲ.
ಗೊತ್ತಾಗುದಿಲ್ಲ, ಇದ್ದಾಗಲೇ
ಸಾಯಿ ಮೊದಲೇ ಮೌನಾಚರಣೆ ಮಾಡಿದ್ರೆ ಸಾಯುವವರಿಗೆ ಒಂದು ಸಂತೋಷ ಆಗ್ತದೆ, ನನ್ನ ಕುರಿತು ಎಷ್ಟೋ ಅಭಿಮಾನ ಇದೆ ಅಂತ ಹೇಳಿ.
ಗೊತ್ತಾಗ. ನೀವು ಕೂತ್ಕೊಳ್ಳಿ, ನಾ ಮುಗಿಸ್ಬಿಡ್ತೇನೆ ಅದೊಂದು.
ಒಂದ್ ಕೆಲಸ ಮಾಡು, ನಿನ್ನ ಬಗ್ಗೆ ಒಂದು ಮಾಡ್ಕೊ, ಮುಂದಾದ್ರೂ ಸಾಹಿತ್ಯ ಅಲ್ಲ, ಇವತ್ತೇ ಮಾಡು.
ಯಾಕೆ? ಅಯ್ಯೋ ಹಾಗಾಗುದಿಲ್ಲ,
ಇನ್ನು ತುಂಬಾ ಜನ ಇದ್ದಾರೆ, ಅವ್ರ ಬಗ್ಗೆ ಎಲ್ಲ ಮಾಡ್ಬಿಡು ಮೌನಾಚರಣೆ.
ಹಾಗಲ್ಲ, ನಿಮ್ ಬಗ್ಗೆ ಮಾತ್ರ.
ನೀವು ಕೆನ್ನೆ ಬಾರಿಸ್ತೇನೆ. ಏನಮ್ಮ ನೀವು ಅವ್ಳು ಹೇಳ್ತಾಳೆ ತಲೆ ಕೆಟ್ಟವಳು ಅಂತ ನೀವು ಎದ್ದು ನಿಲ್ತೀರಲ್ಲ. ಆ ಅವಳಿಗೆ ಏನಾಗಿದೆ? ಅವಳು ಏನೋ ಹೇಳ್ತಾಳೆ, ನೀವು ಅವಳು ಹೇಳಿದ್ದು ನಂಬಿಕೊಂಡು ಎದ್ದು ಎದ್ದು ಬಿಟ್ರಿ ನೀವು.
ಪಾಪ ಅವರು ನೋಡಿ ದುಃಖ ಆಗೋಯ್ತು ಅವರಿಗೆ, ದುಃಖ ಆಗೋಯ್ತು.
ನೀವು ಎದ್ದದನ್ನು ನೋಡಿ ನನಗೆ ಎಷ್ಟು ನೋವಾಯ್ತು ಗೊತ್ತುಂಟ?
ಪಾಪ ಕಣ್ಣೀರಾಗ್ತಾ ಇದ್ದಾರೆ.
ಕಣ್ಣೀರು ಹಾಕುದಲ್ಲ, ಅವ್ರಿಗೆ ವಿಷಯ ಏನಂತ ಗೊತ್ತಾಗಲಿಲ್ಲ.
ಅಯ್ಯೋ
ನೀ ಹೇಳಿ ಕೇಳಿ ಅಂತ ಎದ್ದು ಬಿಟ್ಟೆ.
ಪಾಪ ನಮ್ಮವರೇ ಅವರು. ಸಖಿ ವ್ರತ
ಸುಮ್ಮನೆ ಅದೆಲ್ಲ ಸತ್ತ ಮೇಲೆ ಮಾಡುದು ಆಯ್ತಾ ಸಖಿ?
ಸತ್ತ ಮೇಲೆ ಮಾಡ್ತೇವೆ ಈಗ.
ಈಗ ಈಗ ಈ ಕ್ಷಣದಲ್ಲಿ ಪ್ರಾಣ ಹೋಗ್ತದಾ? ಇಲ್ಲ ತಾನೆ. ನಾನು ಶೋಕಾಗಾರವನ್ನು ಪ್ರವೇಶ ಮಾಡ್ತೇನೆ. ನಾನು ಆ ರೀತಿ ಇದ್ದೇನೆ ಅಂತ ಯಾರು ಒಬ್ರಿಗೆ ಹೇಳಬೇಡ.
ಅಯ್ಯೋ, ಒಬ್ರಿಗೆಲ್ಲ ಹೇಳುದಿಲ್ಲ ನಾನು.
ಊರಿಗೆಲ್ಲ ಹೇಳ್ಕೊ ಬರ್ತೀಯಾ?
ಹಾಗಲ್ಲ, ಯಾರು ಒಬ್ಬರಿಗೂ ಹೇಳುದಿಲ್ಲ.
ಬೇರೆ ಯಾರಿಗೆ ಹೇಳ್ಬೇಡ ಅಂತ ಹೇಳಿದ್ದು.
ಇಲ್ಲ, ಹೇಳುವವರಿಗೆ ಹೇಳ್ತೇನೆ.
ಬೇರೆ ಯಾರಿಗೆ ಹೇಳ್ಬೇಡ.
ಬೇಕಾ? ಬೇಕಾ? ನಾವಿಷ್ಟು ಕಷ್ಟಪಟ್ಟು ತಗೊಂಡದ್ದು ಇದನ್ನ ಇವ್ರು ಬೇಕಂತೆ. ಬನ್ನಿ ನೋಡುವ. ಹಾ ಹಾ ಹಾಗಲ್ಲ, ಹೋಗುವಾಗ ಹೇಳುವಂಥದ್ದೇನು? ಯಾರೊಬ್ಬರಲ್ಲೂ ಹೇಳಬೇಡ ಅಂತ ಹೇಳಿ. ಹಾಗಿದ್ರೆ ಅವರೊಬ್ಬರಲ್ಲಿ ಹೇಳು ಅಂತ ಹೇಳಿದ್ದು. ನಮಗದೆಲ್ಲ ಅರ್ಥ ಆಗೋಗ್ತದೆ ಬೇಗ. ಹಾಗಿದ್ರೆ ತಡ ಮಾಡುದಲ್ಲ, ಅಲ್ಲೇ ಹೋಗ್ತೇನೆ.
ಇವ ಎಲ್ಲಿ ಹೋದ? ಮಕರಂದ, ಏ ಮಕರಂದ,
ಹಾಲು ಮಾರಲು ಹೋದರೆ ನಿಮ್ಮಯ್ಯ ಕಂದ ಗಾಲಿ ಗಡ್ಡವ ಕಟ್ಟಿದ, ಗಾಲಿ ಗಡ್ಡವ ಕಟ್ಟಿ, ಗಡ್ಡ ಕಾಲಿಗೆ ಕಟ್ಟಿ.
ಏ ಇಲ್ಲಿ ಬರ. ಕರ್ಮ ಬಾ.
ಎಷ್ಟು ಸುಂದರವಾಗಿ ಒಡಕ ಸ್ವರದಲ್ಲಿ ಪದ್ಯ ಹೇಳ್ತಾ ಇದ್ದೆ. ಅಷ್ಟೊತ್ತಿ ಕರ್ದಿಯಲ್ಲ ನೀನು.
ಅದಲ್ಲದೆ ಇದ್ರೆ ಎಂತದ್ದು ನಿನ್ನದು ಸಾಹಿತ್ಯ?
ಸಾಹಿತ್ಯ ಬರ್ದವನ್ ಕೇಳು, ನನ್ನಂತ ಕೇಳುವುದು.
ಹ? ಎಲ್ಲ ಬರ್ತವ್ರನ್ನ ಆಮೇಲೆ ಕೇಳುವ, ಹೇಳದವ್ ಮೊದಲು ನಿನ್ ಕೇಳ್ಬೇಕಾ ಬೇಡವಾ?
ಹಾಲು ಮಾರಲು ಹೋದರೆ ನಿಮ್ಮಯ್ಯ ಕಂದ ಕಾಲಿ ಗಡ್ಡವ ಕಟ್ಟಿದ.
ಹೋದರೆ ಅದ್ಯಾಕೆ ಕಾಲಿಗೆ ಗಡ್ಡ ಕಟ್ಟಿದ್ದು?
ನನಗೆ ಅನುಮಾನ ಬಂದದ್ದದೆಯ.
ಹ, ಏನಾಯ್ತು?
ಓಹೋ, ಇಲ್ಲು ಹಚ್ಚುವುದ ಕಂಟು ತರಲಿಲ್ಲ, ಕಾಲಿ ಗಡ್ಡ ಕಡ್ದ.
ಕರ್ಮ, ಹಾಗಲ್ವೋ ಅದು. ಹಾಲು ಮಾರಲು ಹೋದರೆ ನಿಮ್ಮಯ್ಯ ಕಂದ ಕಾಲಿಗಡ್ಡವ ಗಟ್ಟಿದ.
ಹೋದರೆ ಹ ಅವ್ ಅ ಬರ್ದಿದ್ನ, ನನ್ ಗೋ ಕಂಡಂಗಾಯ್ತು, ತಿರ್ಸಿ ಹಿಡ್ದಿದ್ನೇನ.
ಹಾ ಹಾ, ನೀನು ಕೆಲವೆಲ್ಲ ಮಾಡಿದ್ದ ಹಾಗೆ ತಿರುಸಿಡ್ಕೊಂಡೆ ನಿನ್ನ ಪರಿಸ್ಥಿತಿ ಈಗಾದದ್ದು.
ಹೋ, ಎಂತದು?
ಅದಲ್ಲ ಮಕರಂದ, ಇವತ್ತು ನಿನ್ನನ್ನು ಕರೆಯುವುದಕ್ಕೂ ಬಲವಾಗಿರುವಂತಹ ಉದ್ದೇಶ ಉಂಟು.
ಏನು ಕಾರಣ?
ಮಕರಂದ, ನೋಡಿದೆಯೇನೋ ಇವತ್ತಿನ ವಾತಾವರಣ?
ಓ,
ಎಂತ ವಿಶೇಷ ಮಾರಾಯ!
ಅಯ್ಯಪ್ಪೋ, ಮಿಂಚು ಮಿಂಚಲಿಲ್ಲ, ಮಳೆ ಮಾತ್ರ ಬರದೇ ಇರಲಿಲ್ಲ.
ಗುಡುಗು ಗುಡುಗಲಿಲ್ಲ, ಸಿಡಿಲು ಸಿಡಿಯಲಿಲ್ಲ.
ಮಳೆ ಜೋರುಂಟು.
ಎಷ್ಟೊತ್ತಿಗೆ ಬರ್ತದೆ, ಎಷ್ಟೊತ್ತಿಗೆ ಹೋಗುತ್ತದೆ ಅಂತ ಗೊತ್ತಾಗುದಿಲ್ಲ.
ಹೀಗೆ ಆದ್ರೆ ಅಡಿಕೆ ಮರದ ತಲೆಯಲ್ಲಿ ಒಂದು ಅಡಿಕೆ ಇರುವುದಿಲ್ವ, ಎಲ್ಲ ಕೆಳಗೆಯ.
ಸಮಸ್ಯೆ ಅದೊಂದೇ ಅಲ್ಲ, ಅದಂತೂ ಹೋಯ್ತು. ಹೀಗೆ ಮಳೆ ಬಂದ್ರೆ ನಮ್ಮ ಮನೆಯೂ ತೊಳೆದು ಹೋಗ್ತದೋ ಅಂತ ನನಗೆ ಚಿಂತೆ.
ಬಂದ್ರೆ
ಯಾಕೆ ಹೇಳಿದೆ ಈ ಮಾತು?
ಯಾಕೆ?
ಮನೆಯ ಹೊರಗಡೆಯ ಸಮಸ್ಯೆ ಅಂತ ಆದ್ರೆ ಹೇಗಾದ್ರೂ ಪರಿಹರಿಸಬಹುದು ಮಕರಂದ.
ಅದೌದು,
ಮನೆಯ ಒಳಗಡೆ ಸಮಸ್ಯೆ ಅಂತ ಆದ್ರೆ ಅಲ್ವೇನೋ?
ಸಮಸ್ಯೆ ಸಮಸ್ಯೆ. ಅಯ್ಯ ಕೃಷ್ಣಯ್ಯ, ಕಿರಿಕಿರಿ ಅಲ್ಲ, ಮನೆ ಒಳಗ ಗಲಾಟೆ ಅಂತ ಹೇಳಿದ್ರೆ ಹೆಂಗಸರ ಗಲಾಟೆ.
ಕಿರಿಕಿರಿ ಹ, ಎಷ್ಟು ಗಲಾಟೆಯೋ? ಹೆಂಗಸರದ್ದ?
ಅಯ್ಯೋ, ಒಂದೆರಡು ಗಲಾಟೆ ಅಲ್ಲ, 2000 ಗಲಾಟೆ.
ಏನ್ ಹೆಂಗಸರು ಗಲಾಟೆ ಮಾಡಿದ್ರು ಅವರು? ಏನ್ ಮಾಡಿದ್ರು? ಯಾವ್ದ್ರದ್ದು?
2000ದ್ದು ಎಲ್ಲ ಗುಂಪಾಗಿ ಕೂತ್ಕೊಳ್ಳುದಾ?
ಅದು ಯಾವ್ದದು? ಹ,
ನಿಂಗ್ ಬಂತೇನೆ, ನಿಂಗ್ ಬಂತೇನೆ.
ಅದು ಯಾವ ಗಲಾಟೆಯ?
ತಪ್ಪು ತಿಳ್ಕೊಳ್ಬೇಡ.
ನೀ ತಪ್ಪು ಹೇಳಬೇಡ.
2000 ದುಡ್ಡನ್ನಾದ್ರೂ ಒಂದು ಮಾಡಬಹುದು, ಎರಡು ಜಡೆ ಒಂದು ಮಾಡ್ಲಿಕ್ಕೆ ಆಗುವುದಿಲ್ಲ.
ಹಾ ಹಾ,
ಆ ಗಲಾಟೆ ಒಂದು.
ಯಾವುದು?
ಹೆಂಗಸರಿಗೆ ಗಲಾಟೆ ಮಾಡುವುದಿದ್ರೆ ಮನೆ ಒಳಗಾಗ್ಬೇಕು ಅಂತಿಲ್ಲ, ಸಭೆಯಲ್ಲಿ ಕೂತ್ರು ಮಾಡ್ತಾರೆ ಅವರು, ಸಿಕ್ಕುವುದೇ ಸಭೆಯಲ್ಲಿ.
ಹಾ, ಎಲ್ಲಾದ್ರೂ ಆಗ್ತದೆ ಅಲ್ವಾ? ಹೆಂಗಸರು ಮಕ್ಕಳು ಎಲ್ಲ ಕೇಳಬೇಕೇನು?
ಆದ್ರೆ ಒಂದು, ಯಾವುದೇ ಸಮಸ್ಯೆಯನ್ನಾರು ಪರಿಹರಿಸಬಹುದು, ವೈಯಕ್ತಿಕ ಸಮಸ್ಯೆ ಪರಿಹರಿಸುವುದು ಕಷ್ಟ.
ಏನು? ಹ್ಮ್, ಬಹಳ ಕಷ್ಟ.
ನನ್ನ ಜಾತಕ ಫಲವೇ ಸರಿ ಇಲ್ವಾ ಕೃಷ್ಣಯ್ಯ?
ತೋರ್ಸ್ಬೇಕಿತ್ತು ಯಾರ ಹತ್ರ ಆದ್ರೂ.
ತೋರ್ಸಿದ್ನಾ?
ಹಾ, ಯಾರ ಮನೆಗೆ?
ಜಾತಕ ಹಿಡ್ಕೊಂಡು ಹೋದೆ ಬ್ರಹ್ಮೂರ್ ಶಂಕರ ಭಟ್ರು.
ಒಳ್ಳೆ ಜಾತಕ ನೋಡುವವರು ಮನೆಗೆ ಹೋದೆ.
ಹೌದಪ್ಪ, ಜಾತಕ ಅವ್ರು ಬಿಡಿಸಿ ಬಿಡಿಸಿ ನೋಡ್ತಾರಂತೆ.
ಯಾವಾಗ್ಲೂ ಹಾಗೆ ಅವರು.
ಹೌದು, ಜಾತಕ ತಕ್ಕೊಂಡೋಗಿ ಕೊಟ್ಟೆ.
ಹೌದೌದು. ಹಾ
ಜಾತಕ ಬಿಡಿಸದವ್ರೆ ಒಂದೇ ಬಾರಿ ಏ
ಹಾ, ಎಂತಾಯ್ತಾ?
ಕೌಚವಾಗದ್ರು ಮಾಡಿದೆ ಅವರು.
ಯಾರು ಅವ್ರು? ಯಾಕೆ ಹೋಗಿದ್ರು?
ಅಂದ್ರೆ ನನ್ನ ಜನ್ಮ ಕುಂಡಲಿ ಹಾಗಂತೆ.
ಆಶ್ಚರ್ಯವಾಯ್ತೋ ಏನು?
ಹೌದು, ಭಾರಿ ಕಷ್ಟ ಮಾರಾಯ ಅಂದ್ರು.
ಹಾ, ಏನ್ ಹೇಳಿದ್ರು?
ಅಂದ್ರೆ ಶುಕ್ರ ಮೊದಲನೇ ಮನೆಯಲ್ಲಿದ್ದಾನಂತೆ.
ಹಾ, ಶುಕ್ರ.
ಹೌದು, ಗುರು ಎರಡನೇ ಮನೆಯಲ್ಲಿದ್ದಾನಂತೆ.
ಹಾ ಹಾ, ಎರಡನೇ ಮನೆ.
ಶನಿಗೆ ಮನೆ ಸಿಕ್ಕದೆ ಹೊದಕೆಯಲ್ಲಿ ಬಾಡಿಗೆ ಮನೆ ಮಾಡಿದ್ದಾನೆ.
ಹಾ ಹಾ, ಅದ್ಯಾಕ ಅವನು ಅಲ್ಲಿ ಮನೆ ಮಾಡುವುದು ನಿನ್ನ ಜಾತಕ ಕುಂಡಲಿಯನ್ನು ಬಿಟ್ಟು?
ಸಮಸ್ಯೆ ಅದಲ್ವಾ, ಎಲ್ಲರಿಗೂ ಮನೆ ಸಿಕ್ಕ ಮೇಲೆ ಅವನಿಗೊಬ್ಬ ಸಿಕ್ಲಿಲ್ವಾ?
ಮತ್ತೇನು? ಹಾ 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 ಹಾ,
ನನ್ನ ಜಾತಕವೇ ಇಟ್ಕೊಂಡವ. ಕೊನೆಯಲ್ಲಿ ದಿನ ಭವಿಷ್ಯ ಹೇಗೆ ಅಂತ ಕೇಳಿದೆ ಅವರಲ್ಲಿ.
ಏನ್ ಹೇಳಿದ್ರು?
ಒಂದೇ ಮಾತು, ದಿನದ ಕೊನೆಯಲ್ಲಿ ಹೆಂಡತಿಯಿಂದ ಹಲ್ಲೆ.
ಹಾ, ಕೊನೆಯಲ್ಲಿ ಹಾಗೆ ಹೇಳಿದ್ರ?
ಕೃಷ್ಣಯ್ಯ, ದಿನದ ಭವಿಷ್ಯ ಹೇಗೆ ಅಂತ ಜಾತಕ ಬಿಡಿಸದ ಬ್ರಹ್ಮೂರ್ ಭಟ್ರು ಹೇಳುದು ಬೇಡ,
ಹಾ,
ಒಂದು ಜಪ್ಕೊಂಡು ನೋಡಿದ್ರೆ ಗೊತ್ತಾಗ್ತದೆ.
ಎಂತ ಆಯ್ತಾ?
ಇದು ನೋಡ, ಹೆಂಡತಿಯಿಂದ ಹಲ್ಲೆ ಅಂತ ಹೇಳಿದ ತಕ್ಷಣ
ಯಾವುದು? ಇವಳಿಂದ ಯಾಕೆ ಹಲ್ಲೆ ಆಯ್ತು ನಿನಗೆ?
ಅವಳು ಮತ್ತೆ ಎಂತದ್ದು ಮಾಡಿದೆ, ಇದು ನಂದೇ ಪೆಟ್ಟಿಗೆ.
ಯಾರು ಇವಳು?
ಎಂತದ್ದು?
ಆಳ್ತನ ನೋಡಿದ್ರೆ ಗೊತ್ತಾಗುದಿಲ್ವೇನಾ? ನನ್ನ ಹೆಂಡತಿ ಅವಳು.
ಓ, ಪೆಟ್ಟಿಗೆ ಅಂತ ಹೇಳಿದ್ರೆ ಹೆಂಡತಿ ಹಾಗೆ ಹೇಳುದು ಹೆಂಡತಿಗೆ.
ನಾವು ಗೌರವ ಕೊಡು.
ನನಗೂ ಗೊತ್ತಿತ್ತು.
ಹಾ.
ಬಹಳ ದಿವಸ ಆಗಿತ್ತು ನೋಡ್ದೆ.
ಅಯ್ಯೋ, ಆ ತೊಂದ್ರೆ ಇಲ್ಲ. ಯಾಕೆ ಹೇಳು, ನಿನಗೆ ನಿಮ್ಮ ಮನೆ ಹೆಂಡತಿ ನೋಡೋ ಅಭ್ಯಾಸ ಇಲ್ಲ, ಬೇರೆ ಹೆಂಡತಿ ನೋಡಿ
ಸುಮ್ನಿರ.
ಮತ್ತೆ ನೋಡ್ದೆ ಬಾ. ಅಯ್ಯೋ.
ಹಾಗಲ್ಲ.
ಅವಳದೊಂದು ಕೊಮ್ಮನೆ ನೋಡ.
ಅದೆಂತದ್ದು ಹಾಗಂದ್ರೆ ನಂಗೆ ಗೊತ್ತಾಗುದಿಲ್ಲ.
ನೋಡು, ಪ್ರಾಯಕ್ಕಿರುವಾಗ ಕೊಮ್ಮನೆ, ವಯಸ್ಸಾದ್ಮೇಲೆ ಮುದುಗೊಮ್ಮನೆ.
ಒಮ್ಮನೆ. ಆಮೇಲೆ
ಹಲ್ಲು ಬಿದ್ದು ಹೋಗ್ತದ, ಕವಳ ಸಂತಿ ಬಿಡಿಸುವುದ, ಆ ಕಡೆ ಈ ಕಡೆ ಉದ್ದ ಕಾಲು ನೀರು ಕೂತ್ಕೊಂಡ, ಮಧ್ಯದಲ್ಲಿ ಕುಟ್ಕಲ್ಲು ಸುದ್ದಿ ಹೇಳುದು ಮೂವತ್ತಲ್ಲ ಮುರುಗಲ್ ಕಾಯಿ ಕೊಯ್ಬೇಕಿತ್ತಲ್ಲ, ಹಳನೇ ಸುದ್ದಿ ಎಲ್ಲ ನೆನಪು ಬಿಡುದು.
ಹಾ. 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 ಹಾ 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 ಹಾ.
ಎಂತ ಮಾಡಿ ಸಾಯ್ವ.
ಅಲ್ಲ, ಏನ್ ಬಂದ್ಯಮ್ಮ? ಅಯ್ಯೋ.
ಸ್ವಾಮಿ ಕೇಳೆನ್ನ ಭಿನ್ನ ಪಾವ.